ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಈ ಭದ್ರಕಾಳಿಯ ಸಂಸ್ಥಾನ ಸಂಸ್ಥಾಪಕರಾದಂಥ ನಾಗರಾಜ ಶಾಸ್ತ್ರಿ ಮಾಡುವ ನಮಸ್ಕಾರಗಳು. ಈ ಕ್ಷೇತ್ರಕ್ಕೆ ಬರುವಂಥವ್ರು ತುಂಬ ಜನ ಕೇಳುವಂಥದ್ದು, ಗುರುಗಳೇ ನಾವೆಷ್ಟೇ ದುಡಿದ್ರೂ ನಮ್ಮ ಕೈ ಬಾಯಿ ಹತ್ತಾ ಇಲ್ಲ, ಮನೆ ಮಕ್ಕಳೆಲ್ಲ ದುಡಿತೀವಿ, ನಮಗೇನು ಒಂದು ರೂಪಾಯಿ ನಾವು ಎತ್ತಿಡೋಕ್ಕಾಗ್ತಾ ಇಲ್ಲ, ಕೈ ತುಂಬ ಕೆಲಸ, ಆದರೆ ಒಂದು ರೂಪಾಯಿ ನಾವು ಒಂದು ಕಡೆ ನಾವು ಶೇಖರಣೆ ಮಾಡೋಕ್ಕಾಗ್ತಾ ಇಲ್ಲ. ಏನು ಗುರುಗಳೇ, ನಾವೇನಾದರೂ ಕರ್ಮ ಮಾಡಿದ್ದೀವ? ಇಲ್ಲ ಯಾವುದಾದ್ರೂ ನಮ್ಗೆ ಶಾಪ ಇದೆಯಾ? ಇಲ್ಲೇನಾದರೂ ನಮ್ಗೆ ಹೊರಗಡೆಯಿಂದ ಸಮಸ್ಯೆ ಆಗಿದೆಯಾ? ನಮ್ಮ ಮಕ್ಕಳು ದುಡಿತಾರೆ, ನಮ್ಮ ಹೆಂಡತಿ ದುಡಿತಾರೆ, ನಾನು ದುಡಿತೀನಿ, ಏನು ಒಂದು ರೂಪಾಯಿ ಎತ್ತಿಡೋಕ್ಕಾಗ್ತಾ ಇಲ್ಲ, ಏನು ಒಂದು ವಸ್ತು ನಾವು ತಗೊಳಕ್ಕಾಗ್ತಾ ಇಲ್ಲ. ಏ ಜನ ನೋಡಿದ್ರೆ ಏನಪ್ಪ ಅವ್ರು ದುಡಿತಾರೆ, ಬೇಕಾದಷ್ಟು ದುಡಿತಾರೆ, ಅವರು ಬೇಕಾದಷ್ಟು ಹಣ ಸಂಪಾದನೆ ಮಾಡ್ತಾರೆ, ಆದರೆ ನಮ್ಮ ಕಷ್ಟ ನೋಡೋರು ಯಾರೂ ಇಲ್ಲ. ಇದಕ್ಕೇನು ಪರಿಹಾರ ಮಾಡ್ಕೊಂಬ ಗುರುಗಳಂತ ತುಂಬ ಜನ ಈ ಕ್ಷೇತ್ರಕ್ಕೆ ಬಂದು ಕೇಳ್ತಾರೆ, ಈ KALAPPANAHALLI BHADRAKALI ದೇವಸ್ಥಾನಕ್ಕೆ. ಇದಕ್ಕೇನು ಪರಿಹಾರ ಗುರುಗಳೇ, ಏನು ಮಾಡ್ಕೊಂಡ್ರೆ ಇದೆಲ್ಲ ಸಮಸ್ಯೆಗಳು ನಮ್ಮ ಪರಿಹಾರ ಆಗುತ್ತೆ ಅಂತಂದಾಗ ಕೆಲವೆಲ್ಲ ಸಣ್ಣ ತಂತ್ರಗಳನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೇಕಾಗುತ್ತೆ. ಏನು ಇದಕ್ಕೆ ತಂತ್ರ? ನಮ್ಮ ಹಣ ಉಳಿಸ್ಕೊಬೇಕಾದ್ರೆ ನಾವೇನು ಪ್ರಯತ್ನ ಮಾಡಿ ಏನು ಪೂಜೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತಂದಾಗ ನೋಡಿ, ಸಾಮಾನ್ಯವಾಗಿ ಈ ಹಳ್ಳಿಗಳಲ್ಲಿ ಉತ್ತರಾಣಿ ಕಡ್ಡಿ ಅಂತೀವಿ ನಾವು, ತುಂಬ ಕಡೆ ಇರ್ತದೆ. ಈ ಹಳ್ಳಿಗಳ ಕಡೆ ಮಾತ್ರ ಈ ಉತ್ತರಾಣಿ ಕಡ್ಡಿ ಅಂತೀವಿ. ಬಹಳಷ್ಟು ಶಕ್ತಿ ಇರುವಂಥದ್ದು ಆ ಉತ್ತರಾಣಿ ಕಡ್ಡಿಯಲ್ಲಿ. ಏನು ಮಾಡ್ಬೇಕು ಗುರುಗಳೇ ಉತ್ತರಾಣಿ ಕಡ್ಡಿ ತಂದು ಅಂತ ನೀವು ಪ್ರಶ್ನೆ ಕೇಳ್ಬೋದು. ಗುರುವಾರ ಅಂದರೆ ಗುರುವಾರ ದಿನ ಬೆಳಗ್ಗೆ ಎಲ್ಲಾದರೂ ಬುಧವಾರ ದಿವಸ ಹೋಗಿ ಉತ್ತರಾಣಿ ಕಡ್ಡಿ ನೋಡ್ಕೊಂಬನ್ನಿ. ಹಳ್ಳಿಗಳ ಕಡೆ ಬಹಳಷ್ಟು ಸಿಗುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಹೋಗ್ಬಿಟ್ಟು ಬುಧವಾರ ದಿನ ಸಂಜೆ ಹೋಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ಅದಕ್ಕೆ ನಮಸ್ಕಾರ ಮಾಡ್ಕೊಂಬನ್ನಿ ಉತ್ತರಾಣಿ ಕಡ್ಡಿಗೆ. ಏನಂತ ನಮಸ್ಕಾರ ಮಾಡ್ಬೇಕಂತಂದಾಗ, ನಿನ್ನ ಒಳ್ಳೆ ಕೆಲಸಕ್ಕೆ ನಾನು ಮನೆಗೆ ತಗೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ಅದ್ರಿಗೆ ಒಪ್ಸ್ಬಿಟ್ಟು ಬನ್ನಿ. ಯಾವತ್ತು ಮಾಡಬೇಕಿದು? ಬುಧವಾರ ಸಾಯಂಕಾಲ ನೀವು ಮಾಡಬೇಕು. ಗುರುವಾರ ನೀವು ಮನೆಗೆ ತರ್ತೀ ಅಂತಂದರೆ ಬುಧವಾರ ಸಾಯಂಕಾಲ ಹೋಗಿ ಒಂದು ನೀರು ತಗೊಂಡೋಗಿ, ಒಂದು ಚಂಬಲ್ ನೀರು ತಗೊಂಡೋಗಿ ಅದಕ್ಕೆ ಪ್ರೋಕ್ಷಣೆ ಮಾಡಿಬಿಟ್ಟು ಅದಕ್ಕೆ ನಮಸ್ಕಾರ ಹಾಕಿ ಹೇಳ್ ಬರ್ಬೇಕು ನೀವು, ನಾವು ಒಳ್ಳೆ ಕೆಲಸಕ್ಕೆ ನೀನು ತಗೊಂಡು ಹೋಗ್ತಾ ಇದ್ದೀನಿ ಅಂತ. ಬೆಳಗ್ಗೆ ಅಂದರೆ ಗುರುವಾರ ದಿನ ಬೆಳಗ್ಗೆ ಸ್ನಾನ ಮಾಡಿ ಮನೆಗೆ ಕುಲದೇವತೆಗಳಿಗೆ ನಮಸ್ಕಾರ ಮಾಡಿ, ಮನೆ ಹಿರಿಯರನ್ನು ನಮಸ್ಕಾರ ಮಾಡ್ಕೊಳ್ಳಿ. ಅದಾದಮೇಲೆ ಉತ್ತರಾಣಿ ಕಡ್ಡಿ ಹತ್ರ ಹೋಗಿ ಅರ್ಶಿನ ಕುಂಕುಮ ಹಾಕಿ, ಊದ್ಬತ್ತಿ ಕರ್ಪೂರ ಹಾಕಿ ಒಂದು ಕಾಯಿಯನ್ನು ಹೊಡೀರಿ. ಕಾಯಿ ಹೊಡೆದ್ಬಿಟ್ಟು ಅದಕ್ಕೆ ಮತ್ತೆ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡಿ, ನಿನ್ನ ಭಗವಂತ ಒಳ್ಳೆ ಕೆಲಸಕ್ಕೆ ಈ ಮೂಲಿಕೆಯನ್ನು ನಾನು ತಗೊಂಡು ಹೋಗ್ತಾ ಇದ್ದೀನಿ, ಇದರಿಂದ ಅನುಕೂಲ ಆಗ್ಬೇಕಂತೇಳಿ ಸಂಕಲ್ಪ ಮಾಡಿ ಚೆಂದಾಗಿ ನೀರಲ್ಲಿ ನೆನೆಸಿ, ಚೆಂದಾಗಿ ನೀರಲ್ಲಿ ನೆನೆಸ್ಬಿಟ್ಟು ಒಂದೇ ಸಲ ಬೇರು ಸಮೇತ ಕಿತ್ಕೊಳ್ಳಿ. ಅದನ್ನು ಒಂದೇ ಸಲ ಬೇರು ಸಮೇತ ಕಿತ್ಕೊಂಡು ಬಂದು ಆ ಮೇಲಿನ ಮುಳ್ಳುಗಳೆಲ್ಲ ಕಟ್ ಮಾಡಿ, ಕಟ್ ಮಾಡಿಬಿಟ್ಟು ಬೇರು ಮಾತ್ರ ಏನು ಬೇರಿದೆಯಲ್ಲ ಅದನ್ನು ತಂದುಬಿಟ್ಟು ಅರ್ಶಿನ ಹಾಲಲ್ಲಿ ಈ ಎರಡು ದ್ರವ್ಯಗಳಿಂದ ಅದನ್ನು ಚೆಂದಾಗಿ ತೊಳೆದು, ಏನು ಉತ್ತರಾಣಿ ಕಡ್ಡಿನ ಆ ಬೇರನ್ನ ಚೆಂದಾಗಿ ತೊಳೆದುಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನ ಲೇಪನೆ ಮಾಡಿ, ಆ ಬೇರಕ್ಕೆ ಅರ್ಶಿನ ಲೇಪನೆ ಮಾಡಿ ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ಪೂಜೆ ಮಾಡಿ ಪ್ರತಿನಿತ್ಯ ನೀವು ಬೆಳಗ್ಗೆ ಎದ್ದ ತಕ್ಷಣ ಅದರ ದರ್ಶನ ಮಾಡಿ ಹೊರಗಡೆ ಹೋಗಿ, ಅದಾದ ನಂತರ ಒಂದು ಸಣ್ಣದೊಂದು ಬೆಳ್ಳಿ ತಾಯ್ತ ತಗೊಳ್ಳಿ. ಆ ಉತ್ತರಾಣಿಯ ಬೇರನ್ನು ಆ ತಾಯ್ತದೊಳಗೆ ಹಾಕಿ ಅದಕ್ಕೆ ಮುಚ್ಚಳನ ಹಾಕಿ ಸಾಂಬ್ರಾಣಿಯನ್ನು ಚೆಂದಾಗಿ ಕೊಟ್ಟು ನಿಮ್ಮ ಸೊಂಟಕ್ಕೆ ಹಾಕೊಳ್ಳಿ. ಆಗೇಳಿ, ಯಾಕೆ ನಮ್ಮ ಕಾಸು ನಿಲ್ತಾ ಇಲ್ಲ, ನಮ್ಮ ವ್ಯವಹಾರದಲ್ಲಿ ಕಾಸು ನಿಲ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಯಾಕೆ ನಾವು ಇಟ್ಟಿದ್ದ ಕಾಸು ಕೊಡ್ತಾ ಇಲ್ಲ ಅಂತೇಳಿ ಆವಾಗ ಆ ಮಾತನ್ನು ಹೇಳಿ. ಇದನ್ನು ಶ್ರದ್ಧೆ ಭಕ್ತಿಯಿಂದ ಕೆಟ್ಟಕ್ಕೆ ಉಪಯೋಗ ಮಾಡ್ಕೊಂಬೇಡಿ, ಒಳ್ಳೆಯದಕ್ಕೆ ಉಪಯೋಗ ಮಾಡಿ. ಆ ಉತ್ತರಾಣಿ ಕಡ್ಡಿಯನ್ನು ತಂದು ಅದರ ಸಣ್ಣದೊಂದು ಬೇರನ್ನು ಒಂದು ಚಿಕ್ಕ ತಾಯ್ತನ್ನು ತಂದು ಆ ತಾಯ್ತದಲ್ಲಿ ಅದನ್ನು ಸೇರಿಸಿ ಅದರ ಕ್ಯಾಪನ್ನು ಹಾಕಿ ಸಾಂಬ್ರಾಣಿ ಧೂಪಗಳನ್ನು ಚೆಂದಾಗಿ ಕೊಟ್ಟು ಕತ್ತಗಾದರೂ ಸೊಂಟಕ್ಕಾದರೂ ಧರಿಸಿ ನಿಮ್ಮ ಕೆಲಸ ಯಾವುದೇ ಕಾರಣಕ್ಕೂ ಸಹ ನಿಲ್ಲೋದಿಲ್ಲ. ಹಣಕಾಸು ಚೆನ್ನಾಗಿ ನಿಲ್ತದೆ, ನಿಮ್ಮ ಮನೆಯಲ್ಲಿ ಗುರು ಅನುಗ್ರಹ ಇರ್ತದೆ. ಆ ಉತ್ತರಾಣಿ ಕಡ್ಡಿ ಇರೋವರೆಗೂ ನಿಮ್ಮ ಮನೆಯ ಉತ್ಪತ್ತಿ ಆಗುವ ಅಂದರೆ ಉತ್ತರ ಉತ್ತರೋತ್ತರವಾಗಿ ಬೆಳೆಯುವಂಥದ್ದು ಇರ್ತದೆ. ಹಾಗಾಗಿ ಈ ಸಣ್ಣ ತಂತ್ರವನ್ನು ಮನೆಯಲ್ಲಿ ಮಾಡಿ ಅದರಿಂದ ಉಪಯೋಗ ಪಡ್ಕೊಳ್ಳಿ. ಆ ಉಪಯೋಗ ಪಡ್ಕೊಂಡು ನಾಲ್ಕು ಜನಕ್ಕೆ ಅದು ಒಳ್ಳೆಯದಾಗಂಥದ್ದಾಗಿ ಮಾಡಿ ಎಲ್ಲರಿಗೂ ಆ ದೇವಿಯ ಒಂದು ಅನುಗ್ರಹ ಆಗಲಿ, ಆ ಭದ್ರಕಾಳಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.